BBMP ಸ್ವಾಗತ.
news 9ಗೆ ಮೊದಲಿಗೆ ಮುಖ್ಯಾಂಶಗಳು.
ನಮ್ಮ ಕಾಪು ನಮ್ಮ ಪಕ್ಷದ ಮುಖಂಡರು ಮುರಳಿ, ಸುಧೀರ್ ಮುರಳಿ ಅವರು ಒಂದು ಮಾತು ಹೇಳಿದ್ರು. ಇಲ್ಲಿ ನಾನು ಬರ್ಬೇಕಾದ್ರೆ ನನಗೆ ದೊಡ್ಡ ಸ್ವಾಗತವನ್ನ, ಅದ್ಯಾವುದೋ ಗಂಡು ಭೂಮಿ, ನಾಡಿನ ಭೂಮಿ, ಏನ್ ಭೂಮಿ, ಹಿಂದುತ್ವದ ಭೂಮಿಗೆ ಸ್ವಾಗತ ಮಾಡ್ತಾ ಇದೀವಿ ಅಂತೇಳಿ ನನಗೆ ಸ್ವಾಗತ ಕೋರಿದ್ರು ಅಂತ ತಿಳಿಸಿದ್ರು. ಅದಕ್ಕೆ ಅವ್ರು ಬಹಳ ಚೆನ್ನಾಗಿ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಹೆಚ್ಚಿಗೆ ನಾನೇನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಅವ್ರು ಬಿಡಿ, ಫಸ್ಟ್ ಅವ್ರ ಮನೇನ ರಿಪೇರಿ ಮಾಡ್ಕೊಳ್ಳಿ, ರಿಪೇರಿ ಮಾಡ್ಕೊಳ್ಳಿ. ಅವ್ರು ಹೇಳ್ದಂಗೆ ಅವ್ರು ಯಾಕೆ ರಾಜೀನಾಮೆ ಕೊಟ್ರು ಅನ್ನೋದು ಕೂಡ ನಮ್ಮ ನಿಮ್ ಕ್ಷೇತ್ರದ ಜನತೆಗೆ ತಿಳಿಸಿ. ಅವ್ರ ಪಕ್ಷದಲ್ಲಿ ನಾವ್ ಏನ್ ಮಾಡ್ದು ಅಂತ ಹೇಳಿ, ಅವರು ಕಾಂಗ್ರೆಸ್ ಪಾರ್ಟಿ ಏನ್ ಮಾಡಿದೆ, ಬಿಜೆಪಿ ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿ ಇದು ಸುಮ್ಮನೆ ಅಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಟ್ರು ಆದ್ರು. ನಾನು ಸುಧೀರ್ಗೆನೆ ಇಲ್ಲಿ ಹೇಳ್ತೀನಿ, ಇಲ್ಲಿದೆ ಒಂದು ವೇದಿಕೆಯಲ್ಲಿ ಫಿಕ್ಸ್ ಮಾಡೋಣ. ಅಲ್ಲ, ನಮ್ ಸುಧೀರ್ಗೆ ಹೇಳ್ತೀನಿ, ಒಂದ್ ಕಡೆ ಸುನೀಲ್ ನಿಂತ್ಕೊಳ್ಳಿ, ಒಂದ್ ಕಡೆ ಸುಧೀರ್ ನಿಂತ್ಕೊಳ್ಳಿ. ಈ ರಾಜ್ಯದ ಜನತೆ ತೀರ್ಮಾನ ಮಾಡ್ಲಿ. ನಾನೇನು ಬಂದದಕ್ಕೆ ಉತ್ತರ ಹೇಳ್ಬೇಕಾಗಿಲ್ಲ, ನಮ್ಮ ಸುಧೀರೇ ಸಾಕದಕ್ಕೆ. ನಮ್ಮ ಇತಿಹಾಸ ಏನ್ ಮಾಡಿದೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ದಯವಿಟ್ಟು ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನಮ್ ಸುಧೀರ್ಗೂ ಸುನೀಲ್ಗೂ ಒಂದು ಡೇಟು ಇದೇ ಸ್ಟೇಜ್ ಫಿಕ್ಸ್ ಮಾಡ್ಬಿಡಿ. ನೀವು ಸೊ ಏನ್ ಮಾಡಿದೆ ಅಂತ ಹೇಳಿ ಫಿಕ್ಸ್ ಮಾಡ್ಬಿಡಿ. ಅವ್ರು ಕೇಳಿದಾರಲ್ಲ ಏನ್ ಮಾಡಿದಾರೆ ಅಂತ ನೀವೇ ಪ್ರಶ್ನೆ ಕೇಳಬೇಕು. ಇದಕ್ಕೆ ನಾನು ಅವ್ರನ್ನ ಕಳ್ಸ್ಕೊಡ್ತೀನಿ, ಅವರೇ ಸಾಕು ಅದಕ್ಕೆ ಉತ್ತರವನ್ನ ಕೊಡ್ಲಿಕ್ಕೆ. ಇಡೀ ನಿಮ್ಮ ಕಾರ್ಕಳಕ್ಕಲ್ಲ, ಇಡೀ ರಾಜ್ಯಕ್ಕೆ ಉತ್ತರ ಕೊಡ್ಲಿಕ್ಕೆ ಬದ್ಧರಾಗಿದ್ದಾರೆ ನಮ್ಮ ಕಾರ್ಯಕರ್ತರು ಅನ್ನೋ ಮಾತನ್ನ ಹೇಳಿ ಶುಭ ಹಾರೈಸಿ ಮುಂದಕ್ಕೆ ತಾವೆಲ್ಲ ಸೇರಿ ಕಾರ್ಕಳದ ಕಾಂಗ್ರೆಸ್ ಶಾಸಕರನ್ನ ವಿಧಾನಸೌಧದೊಳಗೆ ಕುಣಿಸಿರ್ತಾರೆ. ಮತ್ತೆ ನಾನು ಬರ್ತೀನಿ, ಮತ್ತೆ ಇನ್ನೊಂದ್ಸತಿ ಬರ್ತೀನಿ, ಇಲ್ಲಿಗೆ ಮಾತ್ರ ಹೋಗುದಿಲ್ಲ. ಸಂಕಲ್ಪ ಕೊಟ್ಟದ್ದಲ್ಲ, ಪ್ರಮಾಣ ವಚನ ಮಾಡೋದಲ್ಲ, ಮತ್ತೆ ಏನ್ ಮಾಡ್ತಾ ಇದ್ರಿ ಅಂತ ರಿವ್ಯೂ ಕೂಡ ನಾನು ಮಾಡ್ತೀನಿ. ಇಷ್ಟೇಳಿ ತಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನಾನು ಮಾತಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ.
ಇವರು ಕೇವಲ ಕನಕಪುರ ಅಲ್ಲ, ಇವರು ಕರ್ನಾಟಕದ ಶಿವಕುಮಾರ್ ಅವರಿಗೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take.